ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಲಿರುವ ಅಂಶ I Q, E Q, A Q. ಬಹುಶಃ ನೀವು I Q ಬಗ್ಗೆ ಕೇಳ್ತೀರ. ಒಬ್ಬ ವ್ಯಕ್ತಿಯ ಬೌದ್ಧಿಕ ಸಾಮರ್ಥ್ಯವನ್ನು ಅಳೆಯುವ ಒಂದು ಪ್ಯಾರಾಮೀಟರ್ I Q. ಅದನ್ನು ಇಂಟೆಲಿಜೆನ್ಸ್ ಕೋಶಂಟ್ ಅಂತ ಹೇಳ್ತೀವಿ, ಬೌದ್ಧಿಕ ಸಾಮರ್ಥ್ಯ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಇದು ಅತಿ ಹೆಚ್ಚು ಇದ್ದರೆ ಮಹಾನ್ ಮೇಧಾವಿ ಆಗ್ತಾನೆ ಅವನು. ಯಾವುದೇ ವಿಚಾರ, ಕ ಮಹಾನ್ ಕಲೆಗಾರ ಆಗ್ತಾನೆ, ಮಹಾನ್ ವಿದ್ವಾಂಸ ಆಗ್ತಾನೆ, ಪಂಡಿತ ಆಗ್ತಾನೆ, ಸಾಹಿತಿ ಆಗ್ತಾನೆ, ವಿಜ್ಞಾನಿ ಆಗ್ತಾನೆ. ಯಾರಿಗೆ I Q ಜಾಸ್ತಿ ಇರ್ತದೋ ಅವರಿಗೆ ಒಂದು ಉನ್ನತ ಮಟ್ಟದ ಬೌದ್ಧಿಕ ಸ್ಥಿತಿ ಇರ್ತದೆ. ಇದು ಎಲ್ಲರಿಗೂ ಗೊತ್ತಿರ್ತದೆ. ಆ ಥರ ನಾವು I Q ಹೊರತುಪಡಿಸಿ ಅಥವಾ I Q ಅನ್ನು ಬಿಟ್ಟು ಇನ್ನು ಬೇರೆ ಇದ್ದಾವೆ. ಇ ಕ್ಯೂ ಅಂತ, emotion quotient, A Q adversity quotient ಅಂತ. ಒಬ್ಬ ವ್ಯಕ್ತಿಯ ಬೆಳವಣಿಗೆಗೆ ಯಾವುದೇ ರೀತಿಯ ಬೆಳವಣಿಗೆ ಇರಬಹುದು, I Q ಎಷ್ಟು ಮುಖ್ಯವೋ ಅದಕ್ಕಿಂತ ಹತ್ತರಷ್ಟು ಮುಖ್ಯ ಈ ಇ ಕ್ಯೂ ಹಾಗೂ ಎ ಕ್ಯೂ. ಅವೇ ಮುಖ್ಯ, ಅದಕ್ಕಿಂತ ಇದು ಮುಖ್ಯ. I Q ಬಗ್ಗೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಈ ಇವು ಎರಡು ಕುರಿತು ಹೆಚ್ಚು ಮಾತನಾಡ್ತೀನಿ. ಏ I Q ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಬಹುತೇಕ ಎಲ್ಲರಿಗೂ ಗೊತ್ತಿದೆ. ಉದಾಹರಣೆಗೆ ಐನ್ಸ್ಟೀನ್ I Q ನೂರ ನಲವತ್ತು, ಅದಕ್ಕೆ ಲೆಕ್ಕಾಚಾರ ಮಾಡೋದು ಬೇರೆ ಥರ ಇರ್ತದೆ. ಕೆಲವರಿಗೆ ಮಹಾನ್ ಬುದ್ಧಿವಂತರಿಗೆ ಒಂದು I Q ಸುಮಾರು ನೂರು ಅಂತ ಇರ್ತದೆ, ತೊಂಬತ್ತಿದ್ರು ಅವ್ರು ಬುದ್ಧಿವಂತರೇ, ಆ ಥರ ಇರ್ತದೆ. ಅದು ನಿಮ್ಗೆ ಗೊತ್ತಿದೆ. ಸೊ ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋದಿಲ್ಲ. ಈಗ ನೆಕ್ಸ್ಟು ವಿಚಾರ ಇ ಕ್ಯೂ ಅಂತ, ಎಮೋಷನ್ ಕೋಶಂಟ್, ಮಾನಸಿಕ ಅಥವಾ ಭಾವೋದ್ವೇಗದ ಸಾಮರ್ಥ್ಯ ಬಹಳ ಮುಖ್ಯ ಇದು. ಒಬ್ಬ ಮನುಷ್ಯ ಮುಂದುವರಿಯಬೇಕಂದ್ರೆ ಇದು ಬಹಳ ಬಹಳ ಮುಖ್ಯ. ಏನು ಹಾಗಾದರೆ ಕೆಲವು ಎಕ್ಸಾಂಪಲ್ಸ್ ಮೂಲಕ ಹೇಳಿದರೆ ಮಾತ್ರ ಇದು ಅರ್ಥವಾಗುವಂಥ ವಿಚಾರ. ಅದು ಮೊದಲು ಥಿಯರಿನೇ ಹೇಳ್ತೀನಿ, ನಂತರ ಒಂದು ಎಕ್ಸಾಂಪಲ್ ತಗೊಳ್ತೀನಿ. ಭಾವೋದ್ವೇಗಗಳು, ತುಂಬ ಸಂತೋಷ, ತುಂಬ ದುಃಖ, ತುಂಬ ಸಿಟ್ಟು, ತುಂಬ ಉದ್ವೇಗ, ಇವೆಲ್ಲ ಭಾವೋದ್ವೇಗಗಳು. ಇವು ನಮ್ಮ ಬೆಳವಣಿಗೆಗಳನ್ನು ತಡೀತವೆ, ನಾಶ ಮಾಡ್ತವೆ. ನೀವು ಏನೇ ಮಹಾ ಮೇಧಾವಿ ಆಗಿರಬಹುದು, ನೀನು ನೀನೇ ಸೋರ್ಸಸ್ ಇರ್ಬೋದು, ಹಣ ಇರಬಹುದು, ಓದಿರಬಹುದು, ಒಳ್ಳೆ ಸಂಪರ್ಕ ಇರ್ಬೋದು, ಒಳ್ಳೆ ಸ್ನೇಹಿತರಿರ್ಬೋದು, ಒಳ್ಳೆ ಬಂಧು ಬಳಗ ಇರಬಹುದು. ನಿಮ್ಮ ಭಾವೋದ್ವೇಗವನ್ನು ನಿಯಂತ್ರಿಸಿಕೊಳ್ಳೋಕ್ಕೆ ಸಾಧ್ಯವಾಗದಿದ್ದರೆ ನೀವು ಜೀವನದಲ್ಲಿ ವಿಫಲರಾಗುತ್ತೀರಿ, ಯಾವುದೇ ಸಂದೇಹ ಇಲ್ಲ. ಬಹಳ ಸ್ಪಷ್ಟವಾದ ವಿಚಾರ ಇದು. ಎಕ್ಸಾಂಪಲ್ ಹೇಳ್ತೀನಿ. ಎಕ್ಸಾಂಪಲ್ ತುಂಬ ಜೀವಂತವಾಗಿರಬೇಕು ಅಂತ ಹೇಳಿ ನನ್ನ ಬಗ್ಗೆ ನಾನೇ ಹೇಳ್ತಾ ಇದ್ದೀನಿ. ನಾನು ಓದುವ ದಿನಗಳಲ್ಲಿ ಚಿಕ್ಕ ವಯಸ್ಸು ಹೇಳ್ತೀನಿ ನಾನು. ಅಂದರೆ ಚಿಕ್ಕ ವಯಸ್ಸಲ್ಲಿ ಎಷ್ಟು, ಒಂದನೇ ಕ್ಲಾಸು, ಎರಡನೇ ಕ್ಲಾಸು ಆ ಮಟ್ಟದಿಂದ ಮಾತಾಡ್ತಿರೋದು ನಾನು. ಆವತ್ತಿಗೆ ಮಹಾನ್ ಬುದ್ಧಿವಂತ ಅಂತ ಹೆಸರು ನನಗೆ. ನಾನು ಎಂಟನೇ ಕ್ಲಾಸ್ ಓದ್ತಿರುವಾಗ ನನಗೆ ಕವಿ ಅಂತ ಹೆಸರು. ಹತ್ತನೇ ಕ್ಲಾಸ್ ಓದ್ತಿರುವಾಗಲೇ ನನಗೆ ಪತ್ತೆದಾರ ಅಂತ ಹೆಸರು. ಇನ್ನೂ ಭಾಳಷ್ಟು ತಗೊಂಡಿದ್ದೀನಿ ಹೆಸರು ಹೆಸರುಗಳನ್ನು ಆ ವಯಸ್ಸಲ್ಲಿ. ನಮ್ಮ ಊರು ಗೋರಂಟ್ಲ, ಅದರಲ್ಲಿರ್ತಕ್ಕಂಥ ಲೈಬ್ರರಿಯಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟ್ ಬುಕ್ಸ್ ಎಲ್ಲ ಓದಿದ್ದೆ. ಇಂಗ್ಲೀಷ್ ಬುಕ್ಸ್ ಓದಿರಲಿಲ್ಲ, ನನಗೆ ಇಂಗ್ಲೀಷ್ ಅಷ್ಟು ಬರ್ತಿರಲಿಲ್ಲ, ಇಂಗ್ಲೀಷ್ ಓದಿಲ್ಲ, ತೆಲುಗು ಪುಸ್ತಕಗಳು ಎಲ್ಲವನ್ನೂ ಓದಿದ್ದೆ ಆ ಚಿಕ್ಕ ವಯಸ್ಸಿನಲ್ಲಿ. ಸೊ ನಿಮ್ಗೆ ಅರ್ಥ ಆಗ್ತಿರ್ಬೋದು ಮತ್ತು ಯಾಕೆ ನನ್ನ ಓದು ಮುಂದಕ್ಕೆ ಸಾಗಲಿಲ್ಲ, ಉನ್ನತ ಮಟ್ಟದ ವ್ಯಾಸಂಗ ಮಾಡಲಿಕ್ಕೆ ನನ್ನಿಂದ ಯಾಕೆ ಆಗಲಿಲ್ಲ, ಜೀವನದಲ್ಲಿ ಏನಾದರೂ ಒಂದು ಅಕಾಡೆಮಿಕ್ ವಿಚಾರದಲ್ಲಿ ಸಾಧನೆ ಮಾಡಲಿಕ್ಕೆ ಯಾಕೆ ಆಗಲಿಲ್ಲ ಅಂದರೆ ಸಿಂಪಲ್ ರೀಸನ್. ಇದು ನನ್ನ ಪ್ರಶ್ನೆ ಅಲ್ಲ, ಎಲ್ಲರಿಗೂ ಒಂದು ಸಂದೇಹ ಇದೆ. ಪಾಣಿಯವರು ಏನೋ ಅದ್ಭುತವಾಗಿ ಒಂದು I A S officer ಆಗಬೇಕಾಯ್ತು, ಒಂದು ದೊಡ್ಡ ಎಮ್ ಎಲ್ ಎ ಆಗಬೇಕಾಯ್ತು, ಇನ್ನೇನೋ ಆಗಬೇಕಾಯ್ತು, ದೊಡ್ಡ ಶ್ರೀಮಂತ ಆಗಬೇಕಾಯ್ತು, ದೊಡ್ಡ ಇಂಡಸ್ಟ್ರಿಸ್ಟ್ ಆಗಬೇಕಾಯ್ತು, ಈ ಥರ ನನ್ನ ಬಗ್ಗೆ ಎಲ್ಲರಿಗೂ ಅಭಿಪ್ರಾಯ ಇದೆ. ಇದು ಯಾಕಾಗಲಿಲ್ಲ? Very very simple reason, E Q. ನನಗೆ ಭಾಳ ಸಿಟ್ಟು, ಭಾಳ ಬೇಗ ಸಿಟ್ಟು ಬರ್ತದೆ, ಮನಸ್ಸಲ್ಲಿ ಇಟ್ಕೊಳ್ಳಲ್ಲ.
ಅಲ್ಲೇ ಫೇಲ್ ಆಗಿತ್ತು, ಒಪ್ಕೋಬೇಕಾಗ್ತದೆ ಈಗ. ಅದೇ ತುಂಬ ಲೇಟ್ ಆಯಿತು, ತುಂಬ ತುಂಬ ತಡವಾಗಿ ಈ ಈ ವಿಚಾರ ನಾನು ಒಪ್ಕೊಳ್ತಾ ಇದ್ದೀನಿ. ನಾನು ಇದನ್ನು ರಿಕಗ್ನೈಸ್ ಮಾಡೋದು ತುಂಬ ಲೇಟ್ ಆಯಿತು. ಎಲ್ಲಿ ತಪ್ಪಾಗ್ತಿದೆ? ಜೀವನವನ್ನು ಭಾವೋದ್ವೇಗ ಇರುವಂಥ ವ್ಯಕ್ತಿಗಳು ಅವರ ಆತ್ಮಹತ್ಯೆ, ಅದು ಅವರ ಜೀವನ ಅವರೇ ಸಾಯಿಸ್ಕೊಳ್ತಾರೆ, ಬೇರೆ ಸಾಯಿಸಲ್ಲ. ಆ ಭಾವೋದ್ವೇಗ ಇದೆಯಲ್ಲ, ಅದೇ ಶತ್ರು. ನಮಗೆ ಬೇರೆ ಶತ್ರು ಬೇಕಾಗಿಲ್ಲ. ಸ್ನೇಹಿತರು ದೂರ ಆಗ್ತಾರೆ, ಬಂಧು ಬಳಗ ದೂರ ಆಗ್ತಾರೆ, ಸಮಾಜ ದೂರ ಆಗ್ತದೆ, ನಮಗೆ ನಾವೇ ಹಟ್ಟಾಗ್ತೀವಿ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಸದ್ಯಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ವಿಚಾರ ಹೇಳ್ತಿರೋದು. ಒಂದು ದೊಡ್ಡ ಪ್ರಾಜೆಕ್ಟ್ಗಳನ್ನು ಕೇವಲ ಈ ಭಾವೋದ್ವೇಗದವನ್ನು ನಿಯಂತ್ರಿಸ್ಕೊಳ್ಳೋಕೆ ಆಗದೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ನಾನೇ ಒಂದು ಎಕ್ಸಾಂಪಲ್ ಸಾಕಷ್ಟು ಬಿಡಿ. ನನಗೆ ಜೀವನದಲ್ಲಿ ಬರುವಂಥ ಬಂದಿರತಕ್ಕಂಥ ಅವಕಾಶಗಳು ಯಥೇಚ್ಛ. ರಾಜಕೀಯವಾಗಿ ಹೋಗ್ಬೋದಾಯಿತು, ಓದಲ್ಲಿ ಇರ್ಬೋದಾಯಿತು, ಇನ್ನೇನೋ ಮಾಡ್ಬೋದಾಯಿತು, ಎಲ್ಲದರಲ್ಲೂ ನನಗೆ ನಾಲೆಜ್ ಇದೆ. ಬಹುತೇಕ ಎಲ್ಲದರಲ್ಲೂ ನನಗೆ ನಾಲೆಜ್ ಇದೆ. ಸಾಧನೆ ಶೂನ್ಯ ಬಿಡಿ. ಸಾಹಿತ್ಯದಲ್ಲಿ ಏನೋ ಸಾಧನೆ ಮಾಡಿದೆ ಅದು ಬೇರೆ, ಸೊ ಇಲ್ಲಿ ಬಿಡಿ, ಬೇಡವು. ಸೊ ನನ್ನವರೆಗೂ ನಾನು ಹೆಚ್ಚಿಗೆ ಸಾಧನೆ ಅಂತೂ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಈ ಕ್ಯೂ ನೆಕ್ಸ್ಟ್ ಬಂದೆ. ಸೊ ಅದನ್ನು ಹೇಗೆ ಪರಿಹಾರ ಮಾಡ್ಕೊಳ್ಳೋ ಆಮೇಲೆ ಹೇಳ್ತೀನಿ, ಕೊನೆ ಕೊನೆಗೆ ಹೇಳ್ತೀನಿ. ನಂತರ ಎ ಕ್ಯೂ ಅಂತ ಅಡ್ವರ್ಸಿಟಿ ಕೋಶಂಟ್, ವ್ಯಕ್ತಿ ವ್ಯತಿರಿಕ್ತದ ಸಾಮರ್ಥ್ಯ. ಹಾಗಂದ್ರೇನು? ನಾವು ಒಂದು ಯೋಚನೆ ಮಾಡ್ತೀವಿ, ಒಂದು ಯೋಜನೆಗೆ ಒಂದು ರೂಪುರೇಷೆ ಸಿದ್ಧತೆ ಮಾಡ್ತೀವಿ, ಅದನ್ನು ರೂಟ್ ಮ್ಯಾಪ್ ಅಂತ ಹೇಳ್ತೀವಿ. ಹೇಗೆ ಸಾಗಬೇಕು ಅಂತ ಒಂದು ಲೆಕ್ಕಾಚಾರ ಇಟ್ಕೊಂಡಿರ್ತೀವಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಯಾರು ಹಣ ಕೊಡ್ತೀನಿ ಅಂತ ಹೇಳ್ತಾರೆ, ಯಾವುದೋ ಡೇಟ್ ಹೇಳ್ತಾರೆ, ಪದೇ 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 ಆ ಡೇಟ್ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ನೇ ನಾನೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಈ ಕ್ಯಾಮ್ರಾಮನ್ಗೆ ಅವ್ರು ಕೊಡೋಣ ದುಡ್ಡು, ಇದಕ್ಕೆ ಇಷ್ಟು ಮಾಡೋಣ, ಅದಕ್ಕೆ ಫಿಲ್ಮ್ ಚೇಂಬರ್ಗೆ ಹೋಗೋಣ, ಹೀರೋಯಿನ್ಗೆ ಒಂದು ಬುಕ್ ಮಾಡೋಣ, ಎಲ್ಲ ಲೆಕ್ಕಾಚಾರ ಇಟ್ಕೊಂಡಿರ್ತೀನಿ. ಅವ್ರಿಗೆ ಡೇಟ್ಸ್ ಹೇಳ್ಬಿಡ್ತೀನಿ, ಹಾಂ ಇಷ್ಟೇ ಡೇಟಲ್ಲಿ ನಿಮ್ಗೆ ಹಣ ಕೊಡ್ತೀನಿ, ಇಷ್ಟೇ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ ಎಲ್ಲ ಹೇಳ್ತೀವಿ. ಆ ಡೇಟ್ ಬಂದೇ ಬರ್ತದೆ. ಈ ವ್ಯಕ್ತಿ ಮೇಲೆ ತುಂಬ ನಂಬಿಕೆ ಇರ್ತದೆ, ದುಡ್ಡು ಕೊಟ್ಟೆ ಕೊಡ್ತಾರೆ, ಕೊಡಲ್ಲ. ಅವ್ರಿಗೇನೋ ಸಮಸ್ಯೆಗಳು, ಏನಾಗಬೇಕು ಆ ಪರಿಸ್ಥಿತಿ, ಎಷ್ಟು ಹಟ್ಟಾಗಬೇಕು, ಎಷ್ಟು ಎಷ್ಟು ಸಮಾಧಾನ ಹೇಳಬೇಕು, ತುಂಬ ತಡ್ಕೊಳಕ್ಕಾಗಲ್ಲ. ಏನು ಬೇಕಾದ್ರೂ ಆಗ್ತದೆ. ಆ ಹೆಂಗೆ ಅದನ್ನು ನಿಭಾಯಿಸ್ಬೇಕು ಮನುಷ್ಯ.
ಅಂತಹ ಅಡ್ವರ್ಸಿಟಿ ಕಾಂಟೆಕ್ಸ್ಟಲ್ಲಿ, ವ್ಯತಿರಿಕ್ತದ ಸನ್ನಿವೇಶಗಳಲ್ಲಿ ಸಹ ಅವನು ಯೋಚನೆ ಮಾಡಿ ಪರ್ಯಾಯ ವ್ಯವಸ್ಥೆ ಯೋಚನೆ ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತಾನೋ ಅವನು ಗೆಲ್ತಾನೆ. ಕುಸಿದು ಬೀಳೋನು, ನಮಗೇನು ಇನ್ನು ದಾರಿ ಇಲ್ಲ ಅಂತ ಅಂದ್ಕೊಳ್ಳೋನು ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸಮಾಜ ಆಗಲಿ ಪರಿಸ್ಥಿತಿ ಪರಿಸ್ಥಿತಿಗಳಾಗಲಿ ನಮ್ಮ ಕೈಲಿರುವುದಿಲ್ಲ. ನಾವು ಅಂದ್ಕೊಂಡು ನನಗೆ ಹಿಂಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳ್ಕೊಳ್ಳೋ ಸಾಧ್ಯನೇ ಇಲ್ಲ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸ್ವಾರ್ಥಿನೇ. ಅವನ ಬಗ್ಗೆ ಅವನು ಯೋಚನೆ ಮಾಡ್ತಾನೆ ಹೊರತು ನನ್ನ ಬಗ್ಗೆ ಇನ್ನೊಬ್ಬ ಬಗ್ಗೆ ಯೋಚನೆ ಮಾಡಲ್ಲ. ಸೊ ನನಗೇನೇ ಯೋಚನೆ ಇರ್ತದೆ, ನನ್ನ ಬಗ್ಗೆ ಅವನು ಯಾಕೆ ಯೋಚನೆ ಮಾಡ್ತಾನೆ? ಇದು ನನಗೆ ಗೊತ್ತಿರಬೇಕು. ಅಡ್ವರ್ಸಿಟಿ ಕ್ವಶನ್ ಅಂತ ಅದನ್ನೇ ಹೇಳೋದು. ಅಂದರೆ ನಾವು ನಾವು ಅಂದುಕೊಂಡ ರೀತಿಯಲ್ಲಿ ಸಾಗದಿರುವಾಗ ಪರಿಸ್ಥಿತಿಗಳು ವಿಕೋಪಕ್ಕೆ ಹೋದಾಗ ಅಥವಾ ವಿಫಲವಾದಾಗ ಏನು ಮಾಡಬೇಕು ಎಂದು ತಕ್ಷಣ ಅವನು ಯೋಚಿಸಿದ್ರೆ ಅದು ಅವನಿಗೆ ಜಾಸ್ತಿ ಎ ಕ್ಯೂ ಇದೆ ಅಂತ ಅರ್ಥ. ಮತ್ತು ಎಂಥ ಪರಿಸ್ಥಿತಿ ಬರಲಿ ಎದೆಗುಂದಲ್ಲ, ಹೆದರಲ್ಲ, ಏನು ದಾರಿಲ್ಲ ಅಂತ ಅಂದ್ಕೊಳ್ಳಲ್ಲ, ಮಾಡಬೇಕು. ಇದು ಇದು ಫೇಲ್ ಆಯಿತಾ ತಕ್ಷಣ ಪರ್ಯಾಯ ಬಗ್ಗೆ ಯೋಚನೆ ಮಾಡ್ತಿರ್ಬೇಕು ಅವನು. ಬೇಗ ಟೈಮ್, ಬೇಗ ತಕ್ಷಣ ಸಮಯ ಕೊಡಬಾರ್ದು, ಕಡಿಮೆ ಅವಧಿಯಲ್ಲಿ ಮತ್ತೆ ಮುಂದಕ್ಕೆ ಹೋಗಬೇಕು. ಅದನ್ನು ಎ ಕ್ಯೂ ಅಂತ ಹೇಳ್ತೀವಿ. ಈ ಸಿನಿಮಾ ವಿಚಾರ ಬಂದಾಗ ನನಗೆ ತುಂಬ ಘಾಸಿ ಆಗುವಂಥ ಘಟನೆಗಳು ನಡೆದಿದ್ದಾವೆ. ನಡೆದರೂ ಸಹ ನಾನು ಎದೆಗುಂದಿಲ್ಲ. ಇದು ಫೇಲ್ ಆದರೆ ಮತ್ತೆ ತಕ್ಷಣ ಇನ್ನೊಂದು ಪ್ರಯತ್ನ, ಇನ್ನೊಂದು ಪ್ರಯತ್ನ, ಇನ್ನೊಂದು ಪ್ರಯತ್ನ, ಇನ್ನೊಂದು ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಯಾಕೆ ನಾನು ಎಕ್ಸಾಂಪಲ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ನೊಬ್ಬ ಎಕ್ಸಾಂಪಲ್ ನನಗೆ ಗೊತ್ತಿಲ್ವಲ್ಲ, ಅವರ ಮಾನಸಿಕ ಸ್ಥಿತಿ ನನಗೆ ಗೊತ್ತಿಲ್ವಲ್ಲ. ಜೊತೆಗೆ ಇದರಲ್ಲಿ ನಿಜಾನೇ ಹೇಳಬೇಕು. Practice with Psychic Power ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹೇಳೋ ಪ್ರತಿಯೊಂದು ಮಾತು ಸತ್ಯವಾಗಿರಬೇಕು. ಬಹುತೇಕ ಸತ್ಯ ಆಗಿರಬಹುದು, ನಂಬಿಕೆ, ಇವೆಲ್ಲ ಮಾತುಗಳು ಪಕ್ಕಾ ಇರಬೇಕು. ಯಾಕಂದ್ರೆ ನಮ್ಮನ್ನು ನೋಡ್ತಾ ಇರ್ತಾರೆ ವೀಕ್ಷಕರು. ಈಗಾಗಲೇ ವೀಕ್ಷಕರಿಗೆ ಕಡಿಮೆ ವೀಕ್ಷಕರಿದ್ದಾರೆ, ನನಗೆ ಅದು ಗೊತ್ತಿದೆ. ಆ ವೀಕ್ಷಕರಿಗೆ ಆ ವೀಕ್ಷಕರಿಗೆ ನಮ್ಮ ವ್ಯಕ್ತಿತ್ವ ಪರಿಚಯ ಆಗುತ್ತದೆ. ಡಿ ಸಿ ಪಾಣಿ ಅವರು ಹೇಳಿದರೆ ಸರಿ ಅದು ಅಂತ ಒಂದು ಭಾಗದಲ್ಲಿ ಪ್ರಿಂಟ್ ಆಗಿರ್ತದೆ. ಅದರಿಂದಲೇ ಸಂದರ್ಭ ಬಂದಾಗ ನನ್ನ ಎಕ್ಸಾಂಪಲ್ ಕೊಡ್ತಾ ಹೋಗ್ತೇನೆ.
ಬೇರೆ ಎಕ್ಸಾಂಪಲ್ಸ್ ಗೊತ್ತೇ ಆದರೂ ಹೇಳ್ತೀನಿ, ಗೊತ್ತಿದ್ದರೆ, ಗೊತ್ತಿಲ್ಲದೆ ಏನು ಮಾಡೋಕ್ಕಾಗಲ್ಲ, ಇರಲಿ. ಸೊ ಈ ಥರ ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು, ಬೆಳೀಬೇಕು ಅಂತ ಮನಸ್ಸಲ್ಲಿದ್ದಾಗ ಭಾಳ ಮುಖ್ಯ I Q, intelligent intelligence quotient, E Q emotional quotient, ಭಾವೋದ್ವೇಗದ ಸಾಮರ್ಥ್ಯ, ಅಡ್ವರ್ಸಿಟಿ ಕೋಶೆಂಟ್, ವ್ಯತಿರಿಕ್ತದ ಸಾಮರ್ಥ್ಯ. ಈ ಮೂರು ಇದ್ದಲ್ಲಿ ನಿಮಗೆ ಪ್ರಪಂಚದಲ್ಲಿ ಯಾವುದು ಅಡಚಣೆ ಇಲ್ಲ. ನೀವು ಏನನ್ನು ಬೇಕಾದ್ರೂ ಮಾಡ್ತೀರಿ, ಎಲ್ಲಿ ಬೇಕಾದ್ರೂ ಹೋಗ್ತೀರಿ, ಇದು ಯಾವುದೇ ಸಂದೇಹ ಇಲ್ಲ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅದ್ಭುತವಾದ ವಿದ್ಯೆಯನ್ನು ನೀವು ಕಲಿಬೇಕು ಅಂತ ಅಂದ್ಕೊಂಡಾಗ, ನಿಮಗೆ ಬಹುಕಾಲ ಬಹು ದೀರ್ಘಕಾಲದ ಸಮಸ್ಯೆಗಳು ಇದ್ದಾಗ ಇದ್ದಾಗ ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನನ್ನು ಸಂಪರ್ಕಿಸಬಹುದು. ಈ ಕೊನೆಯದಾಗಿ ಈ I Q, E Q, A ಕ್ಯೂಗಳನ್ನು ಹೆಚ್ಚು ಮಾಡಿಕೊಳ್ಳಲು ಅಥವಾ ಅರ್ಥ ಮಾಡಿಕೊಳ್ಳಲು ಗೆ ತುಂಬ ಸಹಕಾರಿಯಾಗುತ್ತದೆ ನಮ್ಮ ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಎಂಬ ಅತೀಂದ್ರಿಯ ವಿದ್ಯೆ. ಇದು ಹೇಳ್ತಿರ್ತಾನೆ ಟೋಟಲಿ ಈ ವಿಡಿಯೋ ಸಾರಾಂಶ. ಓಕೆ, ಅರ್ಥ ಆಯ್ತು ಅಂದ್ಕೊಳ್ಳಿ. ವಂದನೆಗಳು.